ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಏರ್ಗೆ ಏರ್ ಸ್ಪ್ರೇ ರೆಡಿ ಮಾಡ್ಕೊತಾ ಇದ್ದೀನಿ. ಏರ್ ಸ್ಪ್ರೇ ಇದೊಂದಿದ್ರೆ ನೋಡಿ, ಎಷ್ಟು ಕೂದಲು ನಮಗೆ ಏರ್ ಫಾಲ್ ಆಗ್ತಾ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದೊಂದು ಏರ್ ಸ್ಪ್ರೇಯಿಂದ ನಾನು ಇವಾಗ ಆಲ್ರೆಡಿ ಒಂದು 15 ದಿವಸದಿಂದ ನಾನು ಉಪಯೋಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮಾಡ್ಕೊಂಡು ನಾನು 15-20 ದಿವಸ ಆಯಿತು. ಆಗಲಿಂದ ನಾನು ಉಪಯೋಗಿಸ್ತಾ ಇದ್ದೀನಿ. ನನಗೆ ಎಷ್ಟೋ ಕೂದಲು ಏರ್ ಫಾಲ್ ಆಗೋದು ತುಂಬ ಕಂಟ್ರೋಲ್ ಆಗಿದೆ. ಅದೇನೇನು ಹಾಕಬೇಕು ರೋಸ್ಮೆರಿ ವಾಟರ್ ರೆಡಿ ಮಾಡೋದಕ್ಕೆ ಅಂತ ನೋಡೋಣ ಬನ್ನಿ. ನಾನು ಇದಕ್ಕೆ ಮೆಂತ್ಯ ಹಾಕಿದ್ದೀನಿ ಮತ್ತು ಲವಂಗ ಹಾಕಿದ್ದೀನಿ. ನಾನು ಲವಂಗ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಕಾರಣ ಏನಂದರೆ ನನಗೆ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳಾಗ್ತಿತ್ತು, ಅದಕ್ಕೆ ಅವಾಯ್ಡ್ ಆಗಲಿ ಅಂತ ಅಂದ್ಬಿಟ್ಟು. ಮತ್ತು ಬ್ಲ್ಯಾಕ್ ಜೀರಿಗೆ ಹಾಕಿದ್ದೀನಿ, ಮತ್ತು ರೋಸ್ಮೆರಿ ಹಾಕಿದ್ದೀನಿ, ಮತ್ತು ಅಗಸೆ ಬೀಜ ಹಾಕಿದ್ದೀನಿ ಫ್ರೆಂಡ್ಸ್. ಇದನ್ನು ನೀವು ನೈಟು ಮಲಗುವಾಗ ಉಪಯೋಗಿಸ್ಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಪುದೀನ ಎಲೆ, ಒಂದು ಸ್ವಲ್ಪ ತುಳಸಿ ಎಲೆ ಇದ್ದರೂ ಕೂಡ ನೀವು ಹಾಕೊಬೋದು. ಇದನ್ನು ನಾನಿವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ನೈಟ್ ಇಟ್ಟಿದ್ದೀನಿ. ಒಂದು ನೈಟ್ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಇದನ್ನು ಚೆಂದಾಗಿ ನಾವು ಕುದಿಸ್ಬೇಕು ಫ್ರೆಂಡ್ಸ್. ಚೆಂದಾಗಿ ಕುದಿಸ್ಬಿಟ್ಟು ಒಂದು ಬಾಟಲ್ಗೆ ಹಾಕಿ ಇಟ್ಕೊಬೇಕು. ಇದನ್ನು ಎಷ್ಟು ದಿವಸ ಬೇಕಾದರೂ ನೀವು ಸ್ಟೋರ್ ಮಾಡ್ಬೋದು. ಒಂದು 15-20 ದಿವಸ ಬೇಕಾದರೂ ನೀವು ಸ್ಟೋರ್ ಮಾಡ್ಬೋದು. ಚೆಂದಾಗಿ ಕುದ್ದಿದೆ ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ ನೋಡಿ. ಇವಾಗ ನಾನು ಇದನ್ನು ಒಂದು ಇದಕ್ಕೆ ಹಾಕ್ಕೊತಾ ಇದ್ದೀನಿ, ಒಂದು ಗ್ಲಾಸಿಗೆ ಹಾಕಿಟ್ಕೊತಾ ಇದ್ದೀನಿ. ಗ್ಲಾಸಿಂದ ಮತ್ತು ಬಾಟಲ್ಗೆ ಹಾಕೊತೀನಿ. ನಾನು ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೆ, ಅಂದರೆ ಒಂದು 15 ಡೇಸ್ ಒಂದು ಮಂತಿಗೆ ಆಗೋಷ್ಟು ನಾನು ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಈ ರೋಸ್ಮೆರಿ ಆಯಿಲ್ ಇದ್ದರೆ ಏನಂದರೆ ನಮಗೆ ಕೂದಲು ಸಣ್ಣ ಸಣ್ಣ ಕೂದಲುಗಳು ಏರ್ ಫಾಲ್ ಆಗ್ತಾ ಇರುತ್ತೆ, ಮತ್ತು ಕೂದಲು ಬೆಳೆಯೋದಿಲ್ಲ. ಇದನ್ನು ನಾವು ಯಾವಾಗಲೂ ಸ್ಪ್ರೇ ಮಾಡ್ತಾ ಇರೋದ್ರಿಂದ, ಡೈಲಿ ನೈಟ್ ಹೊತ್ತು ಸ್ಪ್ರೇ ಮಾಡೋದ್ರಿಂದ ಕೂದಲು ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಗ್ರೋತ್ ಕೂಡ ಆಗುತ್ತೆ. ಈ ಚಿಕ್ಕ ಚಿಕ್ಕ ಕೂದಲು ಕೂಡ ಬೆಳೀತಾ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಯಾವಾಗಲೂ ನೈಟ್ ರೆಗ್ಯುಲರಾಗಿ ನೈಟು ಸ್ಪ್ರೇ ಮಾಡ್ತಾ ಇರಬೇಕು. ನೋಡಿ, ಇದು ಈ ಕಲರ್ ಬಂದಿದೆ. ರೆಗ್ಯುಲರಾಗಿ ನೈಟ್ ಸ್ಪ್ರೇ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ, ನಾನು ಅಂದ್ಕೊಂಡೇ ಇರಲಿಲ್ಲ. ಇವಾಗಂತೂ ತುಂಬ ಒಳ್ಳೆ ರಿಸಲ್ಟ್. ನಾನು ಇದೊಂದು ವಿಡಿಯೋ ಅಕಸ್ಮಾತಾಗಿ ಒಂದು ಸ್ವಲ್ಪ ದಿವಸದ ಹಿಂದೆ ನೋಡಿದೆ, ಮಾಡ್ಕೋಬೇಕಲ್ಲ ಅಂತ ಅನ್ನಿಸ್ತಿತ್ತು, ಆದರೆ ಟ್ರೈ ಮಾಡಿರಲಿಲ್ಲ. ಈಗ ಒಂದು 15 ಡೇಸ್ ಒಂದು ಮಂತಿಂದ ನಾನು ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ ಫ್ರೆಂಡ್ಸ್. ತುಂಬ ಏರ್ ಫಾಲ್ ಆಗ್ತಿರೋರಿಗೆ ಮತ್ತು ಡ್ಯಾಂಡ್ರಫ್ ಇರೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಮತ್ತು ಇದು ಸಣ್ಣ ಸಣ್ಣ ಗುಳ್ಳೆಗಳಿರುತ್ತೆ ತಲೆಯಲ್ಲಿ, ಸಣ್ಣ ಸಣ್ಣ ಗಾಯಗಳಾಗ್ತಾ ಇರುತ್ತೆ, ಸಣ್ಣ ಸಣ್ಣ ಗಾಯಗಳಾಗ್ತಾ ಇರುತ್ತೆ, ಗುಳ್ಳೆಗಳಾಗ್ತಾ ಇರುತ್ತೆ, ಅಂಥವ್ರು ಕೂಡ ಇದೊಂದು ಸ್ಪ್ರೇನ ಸ್ಪ್ರೇ ಮಾಡ್ಕೋಬೋದು ಫ್ರೆಂಡ್ಸ್. ಆಗ ನಿಮಗೆ ಗೊತ್ತಾಗುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತು ಇವಾಗ ಏರ್ ಕಲರ್ ಹಚ್ಕೊಂಡ ಮೇಲೂ ಕೂಡ ಒಬ್ರೊಬ್ಬರಿಗೆ ಸೆಟ್ ಆಗದೆ ಗಾಯಗಳಾಗೋದು, ಗುಳ್ಳೆಗಳಾಗ್ತಾ ಇರುತ್ತಲ್ಲ, ಅವರು ಈ ಒಂದು ರೋಸ್ಮೆರಿ ವಾಟರ್ ಮಾಡುವಾಗ ಸ್ವಲ್ಪ ಲವಂಗ ಮತ್ತು ಮೆಣಸನ್ನ ಚೆಚ್ಚಾಕೋದು, ಬೆಳ್ಳುಳ್ಳಿ ಮೆಣಸು ಅಂತೀನಿ ಸಾರಿ, ಬೆಳ್ಳುಳ್ಳಿನ ಚೆಚ್ಚಾಕೋದ್ರಿಂದ ಅವರಿಗೆ ಅದು ಗಾಯಗಳಾಗೋದು ಕೂಡ ಕಮ್ಮಿ ಆಗ್ತಾ ಇರುತ್ತೆ. ಮತ್ತು ಈ ಒಂದು ಸ್ಪ್ರೇನ ಮಾಡೋದ್ರಿಂದ ನಿಮಗೆ ಕೂದಲು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾನು ಕೂಡ ಅಂದ್ಕೊಂಡೇ ಇರಲಿಲ್ಲ ಇದು ಇಷ್ಟು ಚೆನ್ನಾಗಿ ನಮಗೆ ರಿಸಲ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ನಾನು ಅದೊಂದು ಸ್ಪ್ರೇ ಮಾಡ್ಕೊಂಡು ರೋಸ್ಮೆರಿ ವಾಟರ್ನ ರೆಡಿ ಮಾಡಿ ಇಟ್ಬಿಟ್ಟು ಇವತ್ತು ಅಡುಗೆಗೆ ರೆಡಿ ಮಾಡೋಣ ಅಂತ ಬಂದೆ. ಇವತ್ತು ಬಂದು ಸೋಯಾಬೀನ್ ವೆಜಿಟೇಬಲ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೋಯಾಬೀನ್ ಹಾಕ್ಬಿಟ್ಟು ವೆಜಿಟೇಬಲ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸು. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗೂ ಕೂಡ ಬಂದಿರುತ್ತೆ. ನಾನು ಅಂದ್ಕೊಂಡೇ ಇರಲಿಲ್ಲ ಇದು ಇಷ್ಟು ಚೆನ್ನಾಗಿ ಬರುತ್ತೆ, ಇಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂದ್ಕೊಂಡೇ ಇರಲಿಲ್ಲ. ಸಖತ್ತಾಗಿತ್ತು ಫ್ರೆಂಡ್ಸು. ಒಂದು ಸಲನಾದರೂ ಟ್ರೈ ಮಾಡಬೇಕು ಅಂತ ನಮಗೆ ಸುಮ್ಮನೆ ಅಕಸ್ಮಾತಾಗಿ ನಾನು ಟ್ರೈ ಮಾಡಿದ್ದಷ್ಟೇ, ಆದರೆ ತುಂಬ ಟೇಸ್ಟಿ. ಅವಾಗವಾಗ ಒಂದೊಂದು ಸಲ ಮಾಡಿ ಟ್ರೈ ಮಾಡಿ ಮಾಡ್ತಾ ಇರಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ನಾನು ಇದಕ್ಕೆ ಇದೊಂದು ವೀಡಿಯೋ ಬ್ಲರ್ ಆಯಿತು. ಎಣ್ಣೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿದ್ದೀನಿ, ಪುದೀನ ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ನಾನು ತರಕಾರಿ, ಬೀನ್ಸು, ಕ್ಯಾರೆಟು, ಬಟಾಣಿ, ಸೋಯಾಬೀನು, ಆಲೂಗೆಡ್ಡೆ ಬೇಕಾದರೂ ಹಾಕ್ಕೋಬೋದು. ಈರುಳ್ಳಿ ಹಾಕಿದ್ದೀನಿ ಮತ್ತು ಟೊಮೊಟೊ ಕಟ್ ಮಾಡಿ ಹಾಕಿದ್ದೀನಿ. ಇದೊಂದು ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆ ಗರಂ ಮಸಾಲ ಮತ್ತು ಸ್ವಲ್ಪ ಯೆಲ್ಲೋ ಪೌಡ್ರ್, ಅರಿಶಿನ ಪುಡಿ ಹಾಕಬೇಕು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೇಕು ಫ್ರೆಂಡ್ಸ್. ಇವಾಗಲೇ ಏನಂದರೆ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಹಿಡಿಯುತ್ತೆ, ತರಕಾರಿಗಳಿಗೆಲ್ಲ ಚೆನ್ನಾಗಿ ಟೇಸ್ಟ್ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ಅದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಮತ್ತು ಚಿಲ್ಲಿ ಪೌಡ್ರು, ಚಿಲ್ಲಿ ಪೌಡ್ರ್ ನಾನು ಆಲ್ರೆಡಿ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ ಅಲ್ವಾ, ಇವಾಗ ನೋಡಿ ಹಾಕ್ಕೊಬೇಕು.
ವೆಡ್ಡಿಂಗ್ ಡೇಗೆ ಏನಕ್ಕೂ ವಿಶ್ ಮಾಡಲ್ಲ ಹಂಗಾದ್ರೆ.
ಮತ್ತು ಇದಕ್ಕೊಂದು ನಾವು ಪೇಸ್ಟ್ ಕೂಡ ರೆಡಿ ಮಾಡ್ಕೊಬೇಕು ಫ್ರೆಂಡ್ಸ್. ಅದು ಪೇಸ್ಟ್ ಏನು ಅಂತ ಹೇಳ್ತೀನಿ.
ಹ್ಮ್.
ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೋಬೇಕು. ಅದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಜೀರಿಗೆ ಪುಡಿ ಎಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಒಂಚೂರು ಎಣ್ಣೆ ಹೆಚ್ಚಾಗಿರಬೇಕು. ಇದಕ್ಕೊಂದು ಪೇಸ್ಟಿಗೆ ನಾವೇನಂದರೆ ಪಲಾವ್ ಹೇಗೆ ಮಾಡ್ತೀವಿ ಅದೇ ಥರನೇ ಆಗುತ್ತೆ, ಆದರೆ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ.
ಹ್ಮ್.
ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಚಕ್ಕೆ, ಲವಂಗ
ನಾನ್ ಯಾರ್ ಬಗ್ಗೆನೂ ತಲೆಕೆಡ್ಸ್ಕೊಳಲ್ಲ, ಯಾರ್ ಬಗ್ಗೆನೂ ಕೇಳಕ್ಕೂ ಹೋಗಲ್ಲ ಅವರ.
ಹ್ಮ್.
ಇಷ್ಟನ್ನು ಹಾಕಿ ರುಬ್ಬಿಟ್ಟು ಇವಾಗ ನಮಗೆ ನಾವೇನು
ಎದುರಿಗೆ ಏನ್ ಇದು.
ಹ್ಮ್.
ಪಲಾವ್ ಮಾಡ್ತಿದ್ದೀವಿ ಅದರೊಳಗಡೆ ಹಾಕೊಬೇಕು.
ನಾನ್ ಯಾರ ಬಗ್ಗೆನೂ ಏನು ಮಾತಾಡಲ್ಲ ಕೆಲ್ಸದಲ್ಲಿ.
ಇದೊಂದು 3 ಸ್ಪೂನ್ ಆಗುತ್ತೆ ಫ್ರೆಂಡ್ಸ್, 3 ಸ್ಪೂನ್ ಹಾಕ್ಕೊಬೇಕು.
ಹ್ಮ್.
ಹೋಯ್ತೀನಿ, ಹೋಗೋದ್ ನೈಟ್ ಅದೇನೋ ನಿಜ ಹೋಗ್ತೀನಿ.
ಮತ್ತು ಇವಾಗ ಆವಾಗಲೇ ಸ್ವಲ್ಪ ನಾನು ರುಚಿ ಹಾಕಿದ್ದೀನಿ, ಇವಾಗ ನೋಡ್ಬಿಟ್ಟು ಎಷ್ಟು ಬೇಕಷ್ಟು ರುಚಿ
ಜೊತೆ ಬಗ ಬಗ ಅಂತ ತಿಂತಾ ಇರ್ತೀನಿ.
ಹ್ಮ್.
ಹಾಕ್ಕೊಬೇಕು.
ಅವ್ರು ನನ್ನೇ ನೋಡ್ತಾ ಇರ್ತಾರೆ.
ಇದು ನಾವು ಜಾಸ್ತಿ ನೀರೇನು ಹಾಕೋದಿಲ್ಲ ಫ್ರೆಂಡ್ಸ್,
ವಿಜಯಲಕ್ಷ್ಮಿ.
ಹಾ.
ಹಾಗಾಗಿ ನಾನು ಪುಡಿ ಉಪ್ಪು ಹಾಕೋತಾ ಇದ್ದೀನಿ.
ಹಾ.
ಹಾ.
ಕಲ್ಲು ಉಪ್ಪು ಹಾಕಿದ್ರೆ ನೀರು ಹಾಕಿದ್ರು ಇದಾಗುತ್ತೆ ಅಂತ ಇದು ಮಾಡ್ಬೋದಿತ್ತು.
ಇನ್ನೊಂದ್ಸತಿ ಅಂದ್ರೆ ಅಪ್ಪ ಬೇಡ, ಸುಮ್ನೆ ಅಂಟಿಸ್ಕೊಂಡ್ರಷ್ಟೇ ಬಂದ್ರಪ್ಪ.
ನಾನು ಪುಡಿ ಉಪ್ಪು ಹಾಕ್ತಾರೋ ಕಾರಣ ಏನಂದರೆ ನಾನು ಇದನ್ನು ನೀರು ಹಾಕ್ತಾ ಇಲ್ಲ, ಹಾಗೆ ಎಣ್ಣೆಲೇ
ಅದೇ. ಹ್ಮ್.
ಇಲ್ಲ, ಅವ್ರು ಜಾಸ್ತಿ ಇದ್ ಮಾಡ್ಕೊಂಡ್ರೆ ನನಗ್ ಸ್ವಲ್ಪ ಹುಷಾರ್ ತಪ್ಪದಂಗ ಆಗ್ತೈತಿ.
ಗ್ರೇವಿ ಥರ ಮಾಡಿಕೊಂಡು ಇದಕ್ಕೆ ರೈಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ರೈಸ್ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಮಾಡ್ಕೊತಾ ಇದ್ದೀನಿ.
ಹಾ.
ನೋಡಿ, ಈ ಥರ ಗ್ರೇವಿ ಆಗಿದೆ.
ಸ್ವಲ್ಪ ಜಾಸ್ತಿ ತಪ್ಪಂಗ ಆಗ್ತೈತೆ.
ಹ್ಮ್.
ಇದು ಗ್ರೇವಿ ಟೈಪ್ ಆಗುತ್ತೆ ಫ್ರೆಂಡ್ಸ್.
ಇವಾಗ ಏನಿಲ್ಲ ನೋಡು, ಕರೆಕ್ಟ್ ಆಗಿದ್ದೀನಿ.
ಮತ್ತು ಇದರಲ್ಲಿ ಚಪಾತಿ
ಹ್ಮ್.
ಸಣ್ಣ ಪುಟ್ಟವು ಇವಾಗ ನಮ್ಗೆ ಏನೇ ಅವ್ರಿಗೂ ಇರುತ್ತೆ.
ತಿಂದರೂ ತುಂಬ ಟೇಸ್ಟಾಗಿರುತ್ತೆ, ಚಪಾತಿಗೂ ಸೆಟ್ ಆಗುತ್ತೆ ಮತ್ತು ರೈಸ್ಗೂ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸು.
ಮಾತಾಡಿದ್ರು ಬಾರೋ ಬಂದಿ ಇಲ್ಲೇ ಇರಂಗಿದ್ರೆ ಬಾ ನೀನು ಅಲ್ಗೂ ಇಲ್ಗೂ.
ಮತ್ತು ಇಲ್ಲಾಂದರೆ ನಾವು ಮುದ್ದೆ ಕೂಡ ಮಾಡ್ಕೊಂಡು ತಿನ್ಬೋದು.
ಅದೇ ಇನ್ನೊಂದ್ ಪಾತ್ರೆ ಇದೆಯಲ್ಲ ಬಿಸಿನೀರ್ ಕಾಯಿಸ್ಕೊಳ್ಳೋದು, ಒಂಥರ ಗುಂಡ್ ಪಾತ್ರೆ ತರ ಇನ್ನೊಂದು.
ನಾವು ನಾನ್ ವೆಜ್ ತಿಂತಾ ಇರಲಿಲ್ಲ ಅನ್ನೋ ಕಾರಣಕ್ಕೆ ಈ ಥರ ಒಂದು ನಾನ್ ವೆಜ್ದು ಕ್ರೇವಿಂಗು ಒಂಥರ
ಹ್ಮ್.
ಅದ್ರಲ್ಲಿ ಮಾಡಿತ್ತು ಸುಟ್ಟು ಬಂದಿಲ್ಲ ಯಾರಿಗೂ.
ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಇದಾಗಲಿ ಅನ್ನೋ ಕಾರಣಕ್ಕೆ ನಾನು
ಹ್ಮ್.
ಹ್ಮ್.
ಇದು ಮಾಡ್ಕೊತಾ ಇದ್ದೆ. ಇದು ಗ್ಯಾಸ್ ಮೇಲಂತೂ ಒಂಚೂರು ನನಗಂತೂ ಬೇಜಾರಾಗೋಗುತ್ತೆ.
ಅದೇ ಅಲ್ಲ, ಒಟ್ನಲ್ಲಿ ಅವಾಗಿನ.
ಅವಾಗಲಿದ್ದು ಅಲ್ಲಿದ್ದು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ನೋಡಿ, ಇವಾಗ ನಾನು ಇಷ್ಟೇ ರೈಸ್ ಇದು ಮಾಡ್ಕೊಂಡಿದ್ದು. ಅದು ಬೇಕಾದ್ರೆ ಸಂಜೆಗೆ ಇಲ್ಲಾಂದರೆ ಚಪಾತಿಗಾದರೂ ಆಗುತ್ತೆ, ಇನ್ನು ಸ್ವಲ್ಪ ರೈಸ್ ಬೇಕಾದ್ರೆ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ಅದನ್ನು ಎತ್ತಿಟ್ಟೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಒಂದು ಸಲ ಟ್ರೈ ಮಾಡಿ ನೋಡಿ. ಅದ್ರ ಪೂರ್ತಿ ರೆಸಿಪಿ ನಾನು ಮಾಡ್ಕೊಂಡಿದ್ದೆ, ವೀಡಿಯೋ ಯಾಕೋ ಅದು ಡಿಲೇಟ್ ಆಗಿಬಿಟ್ಟಿದೆ, ಹಾಗಾಗಿ ನನ್ನ ಹತ್ರ ಆ ವೀಡಿಯೋ ಇರಲಿಲ್ಲ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟ್ ಮಾತ್ರ. ನಮ್ಮನೇಲಂತೂ ಎಲ್ಲರಿಗೂ ಇಷ್ಟ ಆಗೋಯಿತು. ಇನ್ನೊಂದು ಸಲ ಮಾಡಮ್ಮ ಮಾಡಮ್ಮ ಅಂತ ಕೂಡ ಅಂತಿದ್ರು ನಮ್ಮನೇಲಿ. Thank you friends, thank you for the watching. ಪೂರ್ತಿ ವಿಡಿಯೋ ನೋಡಿ friends. Thank you for the supporting. Bye friends.